ಇತ್ತೀಚಿನ ವರ್ಷಗಳಲ್ಲಿ ರೈತರು ಕೃಷಿಯಿಂದ ವಿಮುಖರಾಗ್ತಿರುವ ಪರಿಣಾಮ ನೂರಾರು ಎಕರೆ ಭತ್ತದ ಗದ್ದೆಗಳು ಪಾಳು ಬಿದ್ದಿವೆ. ಯುವ ಜನತೆ ಕೃಷಿ ಮಾಡಲು ಮುಂದಾಗ್ತಿಲ್ಲ. ಆದ್ರಿಂದ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲೇ ಭತ್ತದ ಕೃಷಿಯ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲಾದ್ಯಂತ ಭತ್ತ ನಾಟಿ ಕಾರ್ಯಕ್ರಮಗಳು ನಡೆಯುತ್ತಿವೆ. ಅದರಂತೆ ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಬಡಕೇರಿ ಗ್ರಾಮದ ಅಂಗನವಾಡಿ ಮಕ್ಕಳು ನಾಟಿ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಪೋಷಕರು ಗ್ರಾಮದ ಕೋರನ ಪ್ರಸಾದ್ ಅವರ ಗದ್ದೆಗೆ ಮಕ್ಕಳನ್ನು ಕರೆತಂದು ಎಳೆವಯಸ್ಸಲ್ಲೇ ಭತ್ತದ ಕೃಷಿಯಲ್ಲಿ ಆಸಕ್ತಿ ಮೂಡುವಂತೆ ಮಾಡಿದ್ರು. ಹಿರಿಯರಂತೆ ಉಡುಗೆ ತೊಟ್ಟ ಪುಟಾಣಿಗಳು ನಾಟಿ ಮಾಡಿದ್ದು ಅಲ್ಲದೆ ಗದ್ದೆಯಲ್ಲೇ ಕುಣಿದು ಕುಪ್ಪಳಿಸಿದ್ದಾರೆ. ಮಕ್ಕಳ ಉತ್ಸಾಹ ಕಂಡು ಪೋಷಕರು ಖುಷಿಪಟ್ಟರು.
তাহলে আমরা কি ছুটে নিয়েছি পেছল পারো।
ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಶ್ವೇತಕಲಾ ಅಂತ. ನಾನು ಕಬಡಕೇರಿ ನಿವಾಸಿಯಾಗಿದ್ದೇನೆ. ನನ್ನ ಮಗನ ನಾನು ಕಬಡಕೇರಿ ಅಂಗನವಾಡಿಯಲ್ಲಿ ಕಲಿಸ್ತಾ ಇದ್ದೇನೆ. ನಾವು ಮೊನ್ನೆ ಗುರುವಾರ ಒಂದು ಮೀಟಿಂಗ್ ಮಾಡಿ ಮಕ್ಕಳನ್ನ ಹೊರ ಸಂಚಾರಕ್ಕೆ ಕರ್ಕೊಂಡು ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಮತ್ತೆ ಅದು ಕೋರನ ಪಚ್ಚೋರ ಜಾಗಕ್ಕೆ ಹೊರ ಸಂಚಾರಕ್ಕೆ ನಾವು ಕರ್ಕೊ ಬಂದಿದ್ದೀವಿ ಮಕ್ಕಳನ್ನ. ಮಕ್ಕಳಿಗೆ ಹೇಗೆ ನಾಟಿ ನೆಡೋದು ಅದೆಲ್ಲ ವೀಕ್ಷಣೆ ಮಾಡಲಿಕ್ಕೆ ತೋರಿಸ್ಲಿಕ್ಕೆ ಪೋಷಕರು ಮತ್ತು ಮಕ್ಕಳು ಎಲ್ಲ ಬಂದು ನೋಡಿದ್ದೀವಿ. ಈಗ ನಾಟಿ ನೆಡೋದು ಮಕ್ಕಳಿಗೂ ತುಂಬ ಖುಷಿಯಾಗಿದೆ.
ವಿನೂತನ ಕಾರ್ಯಕ್ರಮಗಳ ಮೂಲಕ ಮಾದರಿ ಎನಿಸಿಕೊಂಡಿರುವ ಕಬಡಕೇರಿ ಅಂಗನವಾಡಿ ಈ ಬಾರಿ ಹೊರ ಸಂಚಾರ ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ಕೃಷಿ ಚಟುವಟಿಕೆ ಕುರಿತು ಅರಿವು ಮೂಡಿಸುವ ಪ್ರಯತ್ನ ಮಾಡಿತ್ತು. ಅಂಗನವಾಡಿ ಕಾರ್ಯಕರ್ತೆ ತಮ್ಸಿನ ಬಾನು ಸರ್ಕಾರದ ಸೌಲಭ್ಯಗಳನ್ನು ಮಕ್ಕಳಿಗೆ ತಲುಪಿಸುತ್ತಾ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ತಮ್ಸಿನ ಬಾನು ಅವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ 2023ರಲ್ಲಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಉತ್ತಮ ಅಂಗನವಾಡಿ ಕಾರ್ಯಕರ್ತೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದರು.
ನಮ್ಮ ಅಂಗನವಾಡಿಯಿಂದ ಹೊರಸಂಚಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸೊ ಗುರುವಾರದಂದು ಬಾಲ ವಿಕಾಸ ಸಮಿತಿಯ ಸಭೆಯನ್ನು ಕರೆದು ಪೋಷಕರೊಂದಿಗೆ ಮಾತಾಡಿ ಹೊರಸಂಚಾರ ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ ಅಂತ ಹೇಳಿದ್ದು. ಸೊ ಎಲ್ಲರೂ ಒಪ್ಕೊಂಡಿದ್ರು. ಸೊ ಶನಿವಾರದಂದು ನಾವು ಮಕ್ಕಳು ಹಾಗೆ ಮಕ್ಕಳ ಪೋಷಕರೊಂದಿಗೆ ನಾವು ಹೊರ ಸಂಚಾರಕ್ಕೆ ಅಂತ ಬಂದಿದ್ದೀವಿ. ಸೊ ಇದೊಂದು ಸಮಯ, ಗದ್ದೆ ಕೆಲಸ ಮಾಡುವಂತಹ ಒಂದು ಸಮಯ. ಸೊ ಗದ್ದೆಯಲ್ಲಿ ನಾಟಿ ನಡುವಂತಹ ಒಂದು ಪದ್ಧತಿ, ಸಾಂಪ್ರದಾಯಿಕವಾದಂತಹ ಒಂದು ಕೃಷಿ ಪದ್ಧತಿ, ಇದನ್ನು ನೋಡಕ್ಕೆ ನಾವು ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಇದೇ ಊರಿನವರಾದಂತಹ ಕೋರನ ಪ್ರಸಾದ್ ಅವರ ಗದ್ದೆಗೆ ಬಂದಿದ್ದೀವಿ. ಸೊ ಬಂದಾಗ ಮಕ್ಕಳು ತುಂಬಾನೇ ಎಂಜಾಯ್ ಮಾಡಿದ್ರು. ಅದರೊಂದಿಗೆ ಪೋಷಕರು ಸಹ ತುಂಬಾನೇ ಖುಷಿ ಪಟ್ರು. ಮಕ್ಕಳು ಇಲ್ಲಿ ಬಂದು ನಾಟಿ ನಟ್ರು. ಸೊ ಮಕ್ಕಳಿಗೆ ತರಗತಿಯೊಳಗೆ ಪುಸ್ತಕದಲ್ಲಿ ಇರುವಂತಹ ಗದ್ದೆ ಕೆಲಸ, ಅಕ್ಕಿ ನಾಟಿ ನಡುವಂಥದ್ದು ಅಂತ ಹೇಳಕ್ಕಿಂತ ಉತ್ತಮವಾದದ್ದು ನಾವು ಪ್ರತ್ಯಕ್ಷವಾಗಿ ಮಕ್ಕಳನ್ನ ಕರೆತಂದು, ಸೊ ಇಲ್ಲಿ ಯಾವ ರೀತಿ ಅಗೆ ಮಾಡ್ತಾರೆ, ಅಗೆಯನ್ನು ತೆಗೆದ ಮೇಲೆ ನಾಟಿ ಯಾವ ರೀತಿ ಮಾಡ್ತಾರೆ, ನಾಟಿ ನಟ್ಟ ಮೇಲೆ ಯಾವ ರೀತಿ ಪ್ರೊಸೆಸ್.
ಈ ಸಂದರ್ಭ ಬಾಲ ವಿಕಾಸ ಸಮಿತಿ ಅಧ್ಯಕ್ಷೆ ಅನ್ನತ್ ಬೇಬಿ, ಸದಸ್ಯರಾದ ಶ್ವೇತಕಲಾ, ತಸ್ಫಿಯಾ, ಫಾತಿಮಾ, ಸಂಧ್ಯಾ, ಸ್ತ್ರೀಶಕ್ತಿ ಸಂಘದ ಅಧ್ಯಕ್ಷೆ ಜಲಜಾಕ್ಷಿ, ಆಶಾ ಕಾರ್ಯಕರ್ತೆ ಮುಮ್ತಾಜ್, ಸಹಾಯಕಿ ಪ್ರೇಮ ಮತ್ತಿತರರು ಹಾಜರಿದ್ದರು.